ಅಣ್ಣ.
ಏನಪ್ಪಾ ಬಂದ್ಬಿಟ್ಟ್ಯಾ? ನಿಮ್ದೇ ಆರಾಮು, ತಿಂಗಳಾದ ತಕ್ಷಣ ಬುಕ್ ಹಿಡ್ಕೊಂಡ್ ಬಂದ್ಬಿಡ್ತೀಯ. ಯಾಕೆ ಬೇಜಾರಾಯ್ತಾ? ನಾ ಏನಾರ ತಪ್ಪು ಮಾತಾಡಿದ್ನ್ಯಾ?
ಏನು ಹೇಳಿ ಅಣ್ಣ, ನಮ್ಮ ಥರ ಫೈನಾನ್ಸಲ್ಲಿ ಕೆಲಸ ಮಾಡೋರ್ಗಳು ಗೊತ್ತಣ್ಣ ನಿಮಗೆ?
ಯಾಕಪ್ಪ ಹಿಂಗೆ ಹೇಳ್ತೀಯಾ? ಸೂಟು ಬೂಟಕ್ಕೇನು ಚೆನ್ನಾಗಿದೀಯಾ? ಹೌದು, ಆರಾಮ್ ಕೆಲಸ ಅಂತ ಕೇಳ್ಪಟ್ಟೆ.
ನೋಡೋರ್ಗೇನಣ್ಣ ಕೆಲಸ ತುಂಬ ಸುಲಭನೇ ಅನಿಸುತ್ತೆ, ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಬೆಳಗ್ಗೆ ರೆಡಿಯಾಗಿ ಕಲೆಕ್ಷನ್ಗೆ ಅಂತ ಕಸ್ಟಮರ್ ಮನೆ ಹತ್ರ ಹೋದ್ರೆ ಹಿಂಗೆಲ್ಲ ಮಾತಾಡ್ತಾರೆ ಗೊತ್ತಣ್ಣ.
ಅಣ್ಣ, ಈ ತಿಂಗಳು ಆಗಲ್ಲಣ್ಣ, ಪ್ಲೀಸ್ ಮುಂದಿನ ತಿಂಗಳು ಕೊಟ್ಟೇ ಕೊಡ್ತೀನಣ್ಣ.
ಸರ್, ಎರಡು ತಿಂಗಳಿಂದ ಕಟ್ಟಿಲ್ಲ.
ಕೊಡ್ತೀವಿರೋ ನೆಕ್ಸ್ಟ್ ಮಂತ್.
ಕೆಲವ್ರು ಈ ಥರ ಹೇಳಿದ್ರೆ ಇನ್ನು ಕೆಲವರು ಬೇರೆ ಥರನೇ ಹೇಳ್ತಾರೆ.
ಕೊಡ್ತೀವಿರ್ರಿ, ನಾವೇನು ಊರು ಬಿಟ್ಟು ಹೋಗ್ತೀವ? ಬಂದು ಬಂದು ಪ್ರಾಣ ತಿಂತೀರಲ್ರಿ.
ಹಿಂಗೆಲ್ಲ ಮಾತಾಡ್ತಾರಂತ ನಮ್ಮ ಮೇಲಿರೋ ಮ್ಯಾನೇಜರ್ಗೆ ಹೇಳಿದ್ರೆ,
ಏನಾದರೂ ಇರಲಿ, ಎಷ್ಟೊತ್ತನ ಆಗಲಿ, ಕಲೆಕ್ಷನ್ ಮಾಡ್ಕೊಂಡು ಆಫೀಸಿಗೆ ಬರಲೇಬೇಕು.
ನೀವಾದರೂ ಹೊಟ್ಟೆ ಹಸ್ದಾಗ ಊಟ ಮಾಡ್ತೀರಣ್ಣ, ನಾವು ಟೈಮ್ ಸರಿ ಊಟ ಮಾಡಲ್ಲ, ಟೈಮ್ ಸರಿ ನಿದ್ದೆ ಮಾಡಲ್ಲ. ಆದ್ರೂ ಯಾಕೆ ಕಷ್ಟ ಬೀಳ್ತಾ ಇರ್ತೀವಿ ಗೊತ್ತಣ್ಣ? ನಮ್ಮದೇ ಆದ ಕೆಲವು ಪರಿಸ್ಥಿತಿಗೋಸ್ಕರ ಕೆಲಸ ಮಾಡೋ ಅನಿವಾರ್ಯತೆ ಇರುತ್ತಣ್ಣ.
ತಪ್ಪಾಯ್ತಪ್ಪ, ಇಷ್ಟೊಂದು ಕಷ್ಟ ಇದೆ ಅನ್ನೋದು ಗೊತ್ತಿರಲಿಲ್ಲ.